With parashuramಗೆ ಸ್ವಾಗತ ಅಂತ ಹೇಳ್ತಾ 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ FA 2ರ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಯಾರಿಗೆಲ್ಲ ಕ್ವಶನ್ ಪೇಪರ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅವರು ನಿಮಗೆ ಏನು ಮಾಡ್ತಾರೆ ಅಂತಂದರೆ ಪರ್ಚೇಸ್ ಮಾಡ್ಬೋದು. ಸೊ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯದ PDFಗಳ ಲಿಂಕ್ಗಳನ್ನು ಕೊಡ್ತೀನಿ, ವಿಡಿಯೋ ಲಿಂಕ್ಗಳನ್ನು ಕೂಡ ಕೊಡ್ತೀನಿ, ಅದನ್ನು ಸಹಿತ ಯೂಟಿಲೈಸ್ಗಳನ್ನು ಮಾಡ್ಕೊಳ್ಬೋದು. ಎಸ್, ಸೊ ಫಸ್ಟ್ ಬ್ಲೂ ಪ್ರಿಂಟ್ ನೋಡೋದಾದರೆ ಸ್ಮರಣೆಗೆ 6 ಅಂಕ, ತಿಳಿವಳಿಕೆಗೆ 7 ಅಂಕ, ಅನ್ವಯ 5, ಕೌಶಲ 2, ಒಟ್ಟಾರೆ 20 ಅಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸುಲಭ 6 ಅಂಕ, ಸಾಧಾರಣ 9, ಕಠಿಣ 5, ಒಟ್ಟು 20 ಅಂಕ. ಬಹು ಆಯ್ಕೆಯ ಪ್ರಶ್ನೆಗಳಿಗಿರ್ತಕ್ಕಂಥ ಅಂಕಗಳ 5, 1 ಅಂಕದ 4, 2 ಅಂಕದ 8, 3 ಅಂಕದ 3. ಸೊ ಟೋಟಲ್ ಆಗಿರ್ತಕ್ಕಂಥ 20 ಮಾರ್ಕ್ಸ್ ಕ್ವಶನ್ ಪೇಪರ್ ಇದೆ. ಓಕೆನಾ? ಸೊ ಪ್ರಶ್ನೆ ಪತ್ರಿಕೆನ ನಾನು ಡೈರೆಕ್ಟಾಗಿ ನಿಮಗೆ ಕೀ ಆನ್ಸರ್ಗೆ ಕರ್ಕೊಂಡು ಬರ್ತೀನಿ. ಮಾದರಿ ಉತ್ತರಗಳು ದ್ವಿತೀಯ ರೂಪನಾತ್ಮಕ ಪರೀಕ್ಷೆ FA 2 2025-26, ತರಗತಿ 8, ವಿಷಯ ಸಮಾಜ ವಿಜ್ಞಾನ, ಸಮಯ 60 ನಿಮಿಷ, ಅಂಕಗಳು 20. ಫಸ್ಟ್ ಒನ್, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೀಬೇಕು. 5 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 5 ಪ್ರಶ್ನೆ 5 ಅಂಕ. ಮೊದಲ ಪ್ರಶ್ನೆ, ತನ್ನನ್ನು ಪ್ರಿನ್ಸೆಪ್ ಎಂದು ಕರೆದುಕೊಂಡವನು ಅಂತ ಕೇಳಿದರು. ಎ ಹಮುರಾಬಿ, ಆ ಕ್ಲಿಯೋಪಾತ್ರ, E Augustus, E Shi Huang Ti. So the right answer is option E Augustus is the right one. ಎರಡನೇ ಪ್ರಶ್ನೆ, ವರ್ಧಮಾನ ಮಹಾವೀರನ ಜನ್ಮಸ್ಥಳ ಕೇಳಿದರು. ಅ ಲುಂಬಿನಿ, ಆ ಕುಂಡಲಗ್ರಾಮ, ಇ ಕುಶಿನಗರ, ಇ ಪಾವಾಪುರಿ. ಆಪ್ಷನ್ ಆ Kundalagrama is the right one. Third ಪ್ರಶ್ನೆಗೆ ಹೋಗ್ತೀನಿ. ಗ್ರೀಕರ ಪ್ರಕಾರ ರಾಜ್ಯದ ಆಡಳಿತದಲ್ಲಿ ಸಕ್ರಿಯ ಪಾತ್ರ ವಹಿಸುತ್ತಿದ್ದವರಿಗೆ ಹೀಗಂತ ಕರಿತಿದ್ರು. ಅ ಗುಲಾಮರು, ಆ ಕಾರ್ಮಿಕರು, ಈ ಪೌರರು, ಈ ವಿದೇಶಿಯರು. ಸೊ the ಸರಿಯಾದ ಉತ್ತರ ಈ ಪೌರರು ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರಬೇಕು. ನಾಲ್ಕನೇದು, ತಗ್ಗಾದ ಮತ್ತು ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಏನಂತ ಕರಿತೀವಿ? ಅ ಮ್ಯಾಗ್ಮ, ಆ ಜ್ವಾಲಾಮುಖಿ ಕುಂಡ, ಈ ಜ್ವಾಲಾಮುಖಿ ಗುಂಡ, ಈ ಕಾಲ್ದೆರಾ ಅಂತ ಕರೀತಾರೆ. Option E caldera is the right one. Fifth one, ಸೂರ್ಯನಿಂದ ಬರುವ ನೇರಳಾತೀತ ಕಿರಣಗಳನ್ನು ಹೀರಿಕೊಂಡು ಭೂಮಿಯ ಮೇಲಿನ ಜೀವರಾಶಿ ರಕ್ಷಿಸುವ ಪದರು ಯಾವುದು? ಅ ಪರಿವರ್ತನ ವಲಯ, ಆ ಓಝೋನ್ ವಲಯ, ಇ ಅಯಾನು ವಲಯ, ಇ ಉಷ್ಣತಾ ವಲಯ. So the right answer is option ಆ ಓಝೋನ್ ವಲಯ ಅನ್ನೋದು ಸರಿ ಇತ್ತು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳು, ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು LBAದಿಂದಲೇ ತೆಗೆದುಕೊಂಡಿದ್ದೀವಿ. ಸೊ 15% ಸಿಲೆಬಸ್ ಮೇಲೆ ಇರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಎಸ್, ಭೂಮಿಯ ಮೇಲಿನ ವಿವಿಧ ರೂಪದ ಭೂಸ್ವರೂಪಗಳಾವವು ಅಂತ ಕೇಳಿದರು. ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು is the right answer.
ಇನ್ನು ಉಷ್ಣಾಂಶದ ಸಾಮಾನ್ಯ ಇಳಿಕೆಯ ಪ್ರಮಾಣ ಎಂದರೇನು ಅಂತ ಕೇಳಿದ್ದಾರೆ. ಉತ್ತರ, ಸಮುದ್ರ ಮಟ್ಟದಿಂದ ಎತ್ತರಕ್ಕೆ ಹೋದಂತೆ ಅನಿಲಗಳ ಪ್ರಮಾಣ ಕಡಿಮೆಯಾಗುವುದರಿಂದ ಸಾಂದ್ರತೆ ಕಡಿಮೆಯಾಗಿ ಉಷ್ಣಾಂಶ ಕಡಿಮೆಯಾಗ್ತದೆ. ಇದನ್ನೇ ಉಷ್ಣಾಂಶದ ಸಾಮಾನ್ಯ ಇಳಿಕೆಯ ಪ್ರಮಾಣ ಅಂತಲೇ ಕರೆಯೋದು. ಎಂಟನೇ ಪ್ರಶ್ನೆ, ವ್ಯವಹಾರ ಎಂದರೇನು ಅಂತ ಕೇಳಿದ್ದಾರೆ. ಸೊ ವ್ಯವಹಾರ ಅಂತ ಅಂದರೆ ವಸ್ತುಗಳ ಉತ್ಪಾದನೆ ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸುವ ಆರ್ಥಿಕ ಚಟುವಟಿಕೆಗೆ ನಾವು ವ್ಯವಹಾರ ಅಂತಾನೆ ಕರೆಯೋದು. ಒಂಬತ್ತನೇ ಪ್ರಶ್ನೆ, ಪೌರನೆಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ತಾನು ವಾಸಿಸುವ ರಾಜ್ಯಕ್ಕೆ ನಿಷ್ಠೆಯಿಂದ ಇದ್ದು ರಾಜ್ಯವು ನೀಡುವ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವ ಯಾವುದೇ ಒಬ್ಬ ವ್ಯಕ್ತಿಗೆ ಏನಂತ ಕರೀತಾರೆ? ಪೌರ ಅಂತ ಕರೀತಾರೆ ಅಂತಕ್ಕಂಥದ್ದು ಉತ್ತರ. ಇನ್ನು ನೆಕ್ಸ್ಟ್ ಎರಡು ಅಂಕದ 3 ಪ್ರಶ್ನೆಗಳಿದ್ದಾವೆ. So totally 6 marks. So first ಪ್ರಶ್ನೆ, ಸನಾತನ ಧರ್ಮದ ಸಂದೇಶವೇನು ಅಂತ ಕೇಳಿದರು. ಇಲ್ಲಿ ಸದ್ವಿಚಾರಗಳನ್ನೇ ಕೇಳೋಣ, ಆಡೋಣ, ಸದ್ವರ್ತನೆಯನ್ನು ಬೆಳೆಸಿಕೊಳ್ಳೋಣ, ಆರೋಗ್ಯದಿಂದ ಸುಖವಾಗಿ ಬಾಳೋಣ, ದ್ವೇಷ ಅಸೂಯೆ ಕೈಬಿಡೋಣ, ಹಿಂಸೆ ದ್ರೋಹಗಳನ್ನು ಮಾಡದಿರೋಣ, ಗುರು ಹಿರಿಯರಲ್ಲಿ ಗೌರವ ಇರಿಸಿ, ದೇವರಲ್ಲಿ ಭಕ್ತಿ ಇರಿಸಿ, ನಮ್ಮ ಶಕ್ತಿ ಸ್ವಭಾವಗಳಿಗೆ ಸರಿಯಾದ ಕೆಲಸ ಮಾಡುತ್ತಾ ಜ್ಞಾನ ಗಳಿಸೋಣ ಅನ್ನೋದೇ ಸನಾತನ ಧರ್ಮದ ಸಂದೇಶ. 11ನೇ ಪ್ರಶ್ನೆ, ಭೂಕಂಪನದಿಂದ ಉಂಟಾಗುವ ಪರಿಣಾಮಗಳಾವವು ಅಂತ ಕೇಳಿದರು. ಸೊ ಭೂಕಂಪನದಿಂದ ಅಪಾರ ಜೀವಹಾನಿಯಾಗ್ತದ, ಆಸ್ತಿಪಾಸ್ತಿ ನಷ್ಟ, ಭೂಕುಸಿತ, ಪ್ರವಾಹ ಉಂಟಾಗ್ತದೆ. ಜೊತೆಗೆ ಅಪಾರ ಜನರು ಸಾವಿಗೀಡ್ತಾರೆ, ಕಟ್ಟಡ, ಸೇತುವೆ, ರಸ್ತೆ, ರೈಲು ಮಾರ್ಗಗಳು ಹಾನಿಗೊಳಗಾಗ್ತವೆ ಅನ್ನೋದನ್ನು ಬರೆದ್ರೆ ಸಾಕು. 12ನೇ ಪ್ರಶ್ನೆ, ಚೀನಿಯರ ಕೃಷಿ ವ್ಯವಸ್ಥೆ ಕುರಿತು ಬರೀರಿ ಅಂತ ಕೇಳಿದರು. ಈ ಶಾಂಗ್ ಮನೆತನದವರು ಕೃಷಿಯನ್ನೇ ಅವಲಂಬನೆಯನ್ನು ಮಾಡಿದರು. ನೀರಾವರಿ ವ್ಯವಸ್ಥೆಯನ್ನು ಬಳಸಿ ವ್ಯವಸಾಯವನ್ನು ಮಾಡ್ತಾಯಿದ್ರು. ಇವರು ಹೆಚ್ಚಾಗಿ ಭತ್ತವನ್ನು ಬೆಳೀತಿದ್ರು. ಈ ಶಾಂಗ್ ಮನೆತನದವರು ರೇಷ್ಮೆ ಬೇಸಾಯದಲ್ಲಿ ತೊಡಗಿದ್ದು ರೇಷ್ಮೆ ಉಡುಪನ್ನು ಧರಿಸ್ತಿದ್ರು. ಚೀನಿಯರು ಉತ್ತಮ ಮಡಿಕೆ ಮತ್ತು ಪಿಂಗಾಣಿಗಳನ್ನು ಬಳಸ್ತಾ ಇದ್ರು ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸ್ ಕ್ವಶನಲ್ಲಿ ಎನಿ ಒನ್ ಬರಿಬೇಕು. ಫಸ್ಟ್ ವ್ಯವಹಾರದ ಆರ್ಥಿಕ ಉದ್ದೇಶಗಳನ್ನು ಕೇಳಿದ್ದಾರೆ. ಇಲ್ಲಿ ನ್ಯಾಯಯುತ ಲಾಭವನ್ನು ಗಳಿಸೋದು, ಸಮರ್ಪಕವಾಗಿ ವ್ಯವಹಾರ ನಡೆಸೋದು, ವ್ಯವಹಾರಸ್ಥರು ಸುಖಮಯ ಜೀವನ ನಡೆಸೋದು, ಸರಕು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಒದಗಿಸೋದು, ವಸ್ತುಗಳ ಉತ್ಪಾದನೆ, ಹೊಸ ಹೊಸ ವಸ್ತುಗಳನ್ನು ಗ್ರಾಹಕರಿಗೆ ಪರಿಚಯಿಸೋದು, ಹೊಸ ಉತ್ಪಾದನೆಗಳ ಬಗ್ಗೆ ಗ್ರಾಹಕರಿಗೆ ಜಾಹೀರಾತಿನ ಮೂಲಕ ತಿಳಿಸೋದು ಅಂತ ಬರೆದ್ರೆ ಸಾಕು. ಅಥವಾ ಚಿಲ್ಲರೆ ವ್ಯಾಪಾರಿಗಳಿಂದಾಗುವ ಸೇವೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಇಲ್ಲಿ ಸಗಟು ವ್ಯಾಪಾರಿಗಳಿಂದ ಕೊಂಡು ಗ್ರಾಹಕರ ಮನೆ ಬಾಗಿಲಿಗೆ ಸೇವೆಯನ್ನು ಇವರು ಒದಗಿಸ್ತಾರೆ. ವ್ಯಾಪಾರದ ನಷ್ಟಗಳನ್ನು ತಾವೇ ಅನುಭವಿಸ್ತಾರೆ. ಗ್ರಾಹಕರ ಇಷ್ಟದ ವಸ್ತುಗಳನ್ನು ಒದಗಿಸ್ತಾರೆ. ಗ್ರಾಹಕರಿಗೆ ಸಾಲ ಸೌಲಭ್ಯ ಕೊಡ್ತಾರೆ. ಹೊಸ ವಸ್ತುಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡ್ತಾರೆ. ಗ್ರಾಹಕರಿಗೆ ಪರ್ಯಾಯ ವಸ್ತುಗಳನ್ನು ಒದಗಿಸ್ತಾರೆ. ಉದಾಹರಣೆ ಖಾಯಂ ಅಂಗಡಿಗಳು, ಸಂಚಾರಿ ವ್ಯಾಪಾರಿಗಳು ಅಂತ ಬರೆದ್ರೆ ಸಾಕು. ಇನ್ನು ಭೂಮಿಯ ಅಂತರಾಳದ ಚಿತ್ರವನ್ನು ಬಿಡಿಸಬೇಕು. ಅದರಲ್ಲಿ ಯಾವುದಾದರೂ ಎರಡನ್ನು, ಅದರಲ್ಲಿ ಮ್ಯಾಟಲ್ ಆಗಿರ್ಬೋದು, ಗುಟೆನ್ಬರ್ಗ್ ಸೀಮಾವಲಯ ಆಗಿರ್ಬೋದು, ನೀಫೆ ಆಗಿರ್ಬೋದು, ಹೊರ ಕೇಂದ್ರ ಆಗಿರ್ಬೋದು, ಅದನ್ನು ಗುರುತಿಸಲಿಕ್ಕೆ ಕೇಳಿದರು. ಸೊ ಇದು ಕೂಡ ನೀವು ನೀಟಾಗಿರ್ತಕ್ಕಂಥನ್ನು ಬಿಡಿಸ್ಬೇಕು. ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು LBAದಿಂದನೇ ಇದ್ದಾವೆ. ಇಷ್ಟಿತ್ತು ಅಂತ ಹೇಳ್ತಾ, ಯಾರಿಗೆಲ್ಲ PDF ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜನ್ನು ಮಾಡಿ. 9964050759ಗೆ ಮೆಸೇಜನ್ನು ಮಾಡೋದ್ರ ಮೂಲಕ PDFಗಳನ್ನ ಪರ್ಚೇಸ್ ಮಾಡ್ಬೋದು. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.